ಡಾಕ್ಟರ್ ಶರಣಮ್ಮ ಗೊರೇಬಾಳ್ರವರು ಬರೆದ ಮತ್ತೆ ನಕ್ಕಿತು ಭೂಮಿ ಕವನ ಸಂಕಲನ ಬಿಡುಗಡೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಆಯೋಜಿಸಿದ್ದ ಡಾಕ್ಟರ್ ಶರಣಮ್ಮ ಗೊರೇಬಾಳ್ ರಚಿಸಿದ ಮತ್ತೆ ನಕ್ಕಿತು ಭೂಮಿ ಕವನ ಸಂಕಲನವನ್ನು ಡಾಕ್ಟರ್ ಎಂಎಂ ಕಲಬುರ್ಗಿ ರಾಷ್ಟ್ರೀಯ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ರಾಜುರವರು ದತ್ತಿ ಉಪನ್ಯಾಸ ಉದ್ಘಾಟಿಸಿ ಪುಸ್ತಕ ಬಿಡುಗಡೆಗೊಳಿಸಿದರು. ಕಾವ್ಯ ಜೀವನಾನುಭವಗಳ ಸುಂದರ ಅಭಿವ್ಯಕ್ತ. ಲೇಖಕಿ ತಮ್ಮ ಜೀವನದ ನೋವು, ನಲಿವು, ಪ್ರೀತಿ, ಪ್ರೇಮಗಳನ್ನು ಕವನದಲ್ಲಿ ಹುಟ್ಟಿಸಿದ್ದಾರೆ. ರೈತರ ಕುಟುಂಬದಲ್ಲಿ ಜನಿಸಿದ ಶರಣಮ್ಮ ರೈತರ ಕಷ್ಟ, ಸುಖ, ಆತಂಕಗಳನ್ನು ಕಣ್ಣಾರೆ ಕಂಡವರು. ರೈತನ ಮುಖದಲ್ಲಿ ನಗು ಬರಲು ಮಳೆ ಬೇಕು, ಬೆಳೆ ಬರಬೇಕು ಅಂದಾಗ ಪ್ರತಿಯೊಬ್ಬನ ಮುಖದಲ್ಲಿ ಮಂದಹಾಸ ಕಾಣುತ್ತದೆ ಎಂಬ ಆಶಾಭಾವವನ್ನು ತಮ್ಮ ಕವನದಲ್ಲಿ ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿಸಿದರು. ಬಸವ ಅಂತಾರಾಷ್ಟ್ರೀಯ ತಿಳುವಳಿಕೆ ಕೇಂದ್ರದ ಪುಣೆ ಇದರ ಅಧ್ಯಕ್ಷರಾದ ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಅವರು ಕೃತಿಯ ಪರಿಚಯ ಮಾಡಿ, ಮಹಿಳೆಯ ಬದುಕೇ ಒಂದು ಕಾವ್ಯ, ಲೇಖಕಿ ಆಂತರಿಕ ತಲ್ಲಣಗಳಿಗೆ ತಮ್ಮ ನೋವು ನಲಿವುಗಳಿಗೆ ಕವನದ ರೂಪ ಕೊಟ್ಟಿದ್ದಾರೆ ಎಂದು ತಿಳಿಸಿದರು. ಡಾಕ್ಟರ್ ಶ್ರೀಧರ್ ಹೆಗಡೆ ಭದ್ರನ್ರವರು ಅನ್ಯ ನಿರೂಪಣಾ ಆತ್ಮಕಥನಗಳು ತಾತ್ವಿಕ ಚಿಂತನೆ ಎಂಬ ವಿಷಯದ ಕುರಿತು ಉಪನ್ಯಾಸವನ್ನ ಮಾಡಿದರು. ಜೀವನದಲ್ಲಿ ಸಾಧನೆ ಮಾಡಿದ ಎಷ್ಟೋ ಮಹಾನ್ ವ್ಯಕ್ತಿಗಳು ಅನಕ್ಷರಸ್ಥರಾಗಿದ್ದು ಆತ್ಮಕಥೆಗಳನ್ನ ಬೇರೆಯವರ ಕಡೆ ಬರೆಸುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಆತ್ಮಕಥೆಗಳನ್ನ ಪ್ರಶಸ್ತಿಗಳಿಗೆ ಆಯ್ಕೆ ಮಾಡುವಾಗ ಅದರ ಹಕ್ಕು ಸ್ವಾಮ್ಯವನ್ನ ಆತ್ಮಕಥೆಗಾರರಂದೋ ಅಥವಾ ನಿರೂಪಣೆ ಮಾಡಿದ ಲೇಖಕರದೋ ಎಂಬ ಗೊಂದಲವನ್ನ ಉಂಟು ಮಾಡುತ್ತದೆ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಲೇಖಕಿಯ ಕುರಿತು, ಮಹಿಳೆಯರ ಜೀವನದ ಹೋರಾಟದ ಕುರಿತು ಅತ್ಯಂತ ಆತ್ಮೀಯವಾದ ನುಡಿಗಳನ್ನಾಡಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಡಾಕ್ಟರ್ ಶರಣಮ್ಮ ಗೊರೇಬಾಳ್ರವರ ಕವನ ಸಂಕಲನದ ಕೆಲವು ಕವನಗಳನ್ನು ಡಾಕ್ಟರ್ ಜ್ಯೋತಿ ಲಕ್ಷ್ಮೀ ಡಿಪಿರವರು ರಾಗ ಸಂಯೋಜನೆ ಮಾಡಿ ಹಾಡಿದರು. ಕುಮಾರಿ ಲಕ್ಷ್ಮೀ ಹಳ್ಳೂರ್ ಪ್ರಾರ್ಥಿಸಿದರು. ಡಾಕ್ಟರ್ ಜಿಂದತ್ ಹಡಗ್ಲಿ ಸ್ವಾಗತಿಸಿದರು. ಡಾಕ್ಟರ್ ಶರಣಮ್ಮ ಗೊರೆಬಾಳ್ ಅತಿಥಿಗಳನ್ನ ಪರಿಚಯಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾಂತೇಶ್ ನರಗಲ್ರವರು ವಂದಿಸಿದರು. ಮೇಘಾ ಹುಕ್ಕೇರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ Mahadev Horatti, doctor S S Dodmani, Venkatesh Machaknur, Mrityunjay Shettar, doctor Shivanand Shettar, A L Gorebal, Somashekar Devlapur, Uma Bagalkote, Shantaveer Betageri, Chennappa Angadi, S H Pratap, Pramila Jakkannavar, Geetha Kulkarni, Marthandappa Katti, F B Kanavi, Basavaraj Gantegorvar, C H Kengar ಮುಂತಾದವರು ಉಪಸ್ಥಿತರಿದ್ದರು.
ಮೊದಲನೆಯ ಪ್ರೇರಣೆ ನನ್ನ ಅಪ್ಪ, ಎರಡನೇ ಪ್ರೇರಣೆ ನನ್ನ ಕನ್ನಡ ಮೇಷ್ಟ್ರು. ನನಗೆ ಆವಾಗ ಹೈಸ್ಕೂಲ್ನೊಳಗ ಬಿಜಿ ಹುಲಿ ಅಂತ ಹೇಳಿ ಕನ್ನಡದ ಬಗ್ಗೆ ಬಹಳ ಹೆಚ್ಚಿನ ಆಸಕ್ತಿಯನ್ನ ತುಂಬಿದ್ರು. ಅದ್ರ ಜೊತೆಗೆ ನಮ್ಮ ಅಪ್ಪ ಕನ್ನಡದ ಬಗ್ಗೆ ಆಸಕ್ತಿಯನ್ನ ತುಂಬಿದ್ರು. ಬಹುಶಃ ನಾ ಇವತ್ತೊಂದು ಶುದ್ಧವಾಗಿ ಕನ್ನಡ ಮಾತಾಡ್ತೀನಿ ಅಂದ್ರೆ ಅದಕ್ಕೆ ನನ್ನ ತಂದೆನೇ ಕಾರಣ. ಆ ಕನ್ನಡದ ಬಗ್ಗೆ ಬಹಳಷ್ಟು ಆಸಕ್ತಿಯನ್ನ ಹುಟ್ಟಿಸಿದ್ರು. ಹೀಗಾಗಿ ಅದ್ರ ಜೊತೆಗೆ ಇದು ಮತ್ತೆ ನಕ್ಕಿತ್ತು ಭೂಮಿ, ಬಹಳ ಜನ ಇಲ್ಲಿ ಬಂದಾಗ ಬಹಳ ಚಂದ ಇಟ್ಟಿರಿ ಶೀರ್ಷಿಕೆ, ಬಹಳ ಖುಷಿ ಆಯ್ತು ಬಹಳ ಖುಷಿ ಆಯ್ತು ಅಂದ್ರು. ಇದಕ್ಕೆ ಎರಡು ಕಾರಣ ಯಾಕೆ ಇಟ್ಟೆ ಅಂತಂದ್ರ, ಇವತ್ತು ಮನುಷ್ಯ ಸ್ವಾರ್ಥಿ ಆಗ್ಯಾನ, ಹಣದ ಬೆನ್ನ ಹತ್ಯಾನ. ಹೀಗಾಗಿ ಒಂದು ಪ್ರಕೃತಿ ನಾಶವನ್ನ ಮಾಡ್ತಾ ಇದ್ದಾನ. ಪ್ರಕೃತಿ ನಾಶ ಮಾಡುವುದ್ರಿಂದ ಸರಿಯಾಗಿ ಮಳೆ ಇಲ್ಲ, ಮಳೆ ಇಲ್ಲದೆ ಬೆಳೆ ಇಲ್ಲ, ನೆಲ ಬಿರುಕು ಬಿಟ್ಟೈತಿ. ಹೀಗಾಗಿ ಅನೇಕ ಒಂದು ಭೂಮಿಯ ಆ ಒಂದು ರೈತನು ಕೂಡ ಕಂಗಾಲಾಗ್ಯಾನ. ಆ ರೈತ ಕಂಗಾಲಾಗಿದ್ದನ್ನ ಅವನ ಮುಖದೊಳಗ ನಾವು ನಗಿ ತರಿಸ್ಬೇಕಾದ್ರ ಮನುಷ್ಯರು ಏನ್ ಮಾಡ್ಬೇಕು ಅಂತಂದ್ರ ಒಂದು ಒಳ್ಳೆ ಕೆಲಸವನ್ನ, ಒಂದು ಏನಾಗ್ಯದ ಇವತ್ತ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ಯದ, ಎಲ್ಲಾ ಗಿಡಗಳನ್ನ ನಾವು ನಾಶ ಮಾಡ್ತಾ ಇದ್ದೀವಿ. ಆ ಫ್ರಾನ್ಸಿಸ್ ಬೇಕನ್ ಹೇಳ್ತಾನೆ ಏನಂದ್ರ ಮನುಷ್ಯನ ಆಸೆಗಳನ್ನ ಪೂರೈಸುವಷ್ಟು ಆ ಸಂಪತ್ತು ನಮ್ಮಲ್ಲಿ ಇದೆ, ಆದ್ರೆ ದುರಾಸೆಗಳನ್ನಲ್ಲ ಅಂತ ಹೇಳಿ. ಹೀಗಾಗಿ ಮತ್ತೆ ನಮ್ಮ ಭೂಮಿ ನಗುವಂತಾಗ್ಲಿ ಅನ್ನುವಂತ ಆಸೆಯಿಂದ ನಾನು ಮತ್ತೆ ನಕ್ಕಿತು ಭೂಮಿ ಅನ್ನುವಂಥದ್ದನ್ನ ಆ ಒಂದು ಶೀರ್ಷಿಕೆ ಇಟ್ಟೆ. ಅದು ಒಂದು ಕವನನೂ ಕೂಡ ಅದ್ರೊಳಗಿದೆ.
ಮೊದಲ ಕವನ ಸಂಕಲನ ಕನವರಿಸಿದ್ರು, ಕನವರಿಕೆ. ಇದು ಇದರೊಳಗೆ ನಕ್ಕಾರ, ಅದರೊಳಗೆ ಕನವರಿಸಿದ್ರು, ಅದರೊಳಗೆ ನಕ್ಕಾರ. ಏನು ಕನವರಿಸಿದ್ರು ಅಂದ್ರ ಒಳ್ಳೆಯ ಬದುಕು, ರೈತಂದು ಆಗಬೇಕು ಸ್ತ್ರೀಯರದು ಆಗಬೇಕು ಅಂತ ಕನವರಿಸಿದ್ರಲ್ಲೇ ಅದು ಇಲ್ಲೇ ಸಾಕಾರ ಆಗೈತೆ ಅಂತ ಅವ್ರು ನಗತಾರ. ಅವ್ರು ಹೇಳಿದ್ರಲ್ಲ, ಭೂಮಿನ ಹೆಣ್ಣನ್ನ ಭೂಮಿಗೆ ಹೋಲಿಸ್ತಾರೆ, ರೈತ ನಕ್ರ ಅಲ್ಲ ಭೂಮಿ ನಕ್ರ ರೈತ ನಗತ್ತಾನ, ಹೆಣ್ಣು ನಕ್ರ ಮನೆ ನಗುತ್ತದ. ಆ ಹಿನ್ನೆಲೆ ಒಳಗ ಅಂದ್ರ ಅದಕ್ಕೆ ಎರಡು ಅರ್ಥವನ್ನ ಇಟ್ಟು ಈ ಶೀರ್ಷಿಕನ್ನ ಇಲ್ಲಿ ಆಯ್ಕೆ ಮಾಡಿದಾರ ಅನ್ನೋದನ್ನ ಅವರ ಸ್ಪಷ್ಟ ಮಾಡಿದ್ದಾರೆ. ಇದರೊಳಗ ಶರಣಮ್ಮನವರ ಬದುಕಿನ ನೋವು ನಲಿವು ಸಹಜವಾದ ಅಭಿವ್ಯಕ್ತಿಯನ್ನ ಪಡೆದ. ಇದನ್ನು ಓದಿಬಿಟ್ರೆ ಸಾಕು, ಶರಣಮ್ಮನವರ ದಾಂಪತ್ಯ ಹೇಗಿತ್ತು ಅಂತ ಗೊತ್ತಾಗತ್ತೆ. ಶರಣಮ್ಮನವ್ರ ಗಂಡನ ಎಷ್ಟು ಪ್ರೀತಿ ಮಾಡಿದ್ರು, ಗಂಡ ಶರಣಮ್ಮನ ಎಷ್ಟು ಪ್ರೀತಿ ಮಾಡಿದ್ರು ಅಂತಲೂ ಗೊತ್ತಾಗುತ್ತೆ. ಶರಣಮ್ಮ ಮಗಳನ್ನ ಎಷ್ಟು ಪ್ರೀತಿ ಮಾಡಿದ್ಲು, ಆಕಿನ ಹೆಂಗ್ ತಯಾರು ಮಾಡಿ ಶಾಲೆಗೆ ಕಳಿಸ್ತಿದ್ಲು, ಆಕಿ ಗಂಡನ ಮನೆಗೆ ಕಳಿಸಿರ ನೀವು? ಅದರದ್ದು ಒಂದು ಕವಿತೆ ಐತೆ, ಅದಕ್ಕೆ ಕೇಳಿದ್ವಿ. ಎಲ್ಲಿದ ಮಗಳು ಅಂದ್ರೆ ಇಲ್ಲಿ ಎಲ್ಲಾ ಕವಿತೆಗಳು ಅವರ ಬದುಕಿನ ಅಭಿವ್ಯಕ್ತಿನ ಆದ ಹೊರತಾಗಿ ಬೇರೆ ಕಡೆಯಿಂದಿಲ್ಲ. ಒಂದೋ ಎರಡೋ ಕನ್ನಡ ನಾಡ್ ಹಾಡಿದ್ರಲ್ಲ, ಕನ್ನಡ ನಾಡಿನ ಬಗ್ಗೆ ಅದ, ನುಡಿ ಬಗ್ಗೆ ಅದ, ಬುದ್ಧನ ಬಗ್ಗೆ ಅದ, ಗಾಂಧಿ ಬಗ್ಗೆ ಅಂಥವು ಕೆಲವು ಅದ. ಅದು ಹೆಚ್ಚಿನ ಕವಿತೆಗಳು ಪ್ರೀತಿ, ಪ್ರೇಮ, ಮಮತೆ, ವಾತ್ಸಲ್ಯ, ಹೆಣ್ಣಿನ ನೋವು, ನಲಿವು, ಆಮೇಲೆ ಪ್ರಕೃತಿ, ರೈತ, ರೈತನ ಬದುಕು. ಯಾಕೆ ಅದ್ರ ಬಗ್ಗೆ, ರೈತನ ಬಗ್ಗೆನೇ ಯಾಕೆ ತಲೆ ಕೆಡಿಸ್ಕೊಂಡ್ರೆ ಹೆಚ್ಚಂದ್ರೆ ಅವರು ಕೃಷಿ ಕುಟುಂಬದಿಂದ ಬೆಳೆದು ಬಂದದ್ದು. ಹಳ್ಳಿಯಲ್ಲಿ ರೈತನ ಬದುಕು ಹೇಗಿತ್ತು ಅನ್ನೋದನ್ನ ತೆರೆದ ಕಣ್ಣಿನಿಂದ ನೋಡಿದಂಥವ್ರು. ಹೀಗಾಗಿ ಅವನ ಬಗ್ಗೆನೇ ಹೆಚ್ಚು ಬರೀತಾರೆ. ಅವರು ಸಂವೇದನಾಶೀಲರು ಹೌದು, ವಿಚಾರಶೀಲರು ಹೌದು. ಸಂವೇದನಾಶೀಲರಾಗಿ ಕವಿತಾ ಬರೀತಾರ, ವೈಚಾರಿಕರಾಗಿ ಪ್ರಬಂಧ ಬರೀತಾರ, ಸಂಶೋಧನಾ ಗ್ರಂಥನೂ ಬರೀತಾರ, ಬಿಡ ಬೇಕಾದಷ್ಟು ಲೇಖನನೂ ಬರೀತಾರ.
ಬೇರೆಯವರು ಬರೆದ್ರೆ ಅದು ಜೀವನ ಚರಿತ್ರೆ ಆಗ್ತದೆ, ಸ್ವಂತ ಬರೆದ್ರೆ ಅದು ಆತ್ಮಕಥನ ಆಗ್ತದೆ ಅನ್ನೋದು ಒಂದು ಸಾಮಾನ್ಯ ಗ್ರಹಿಕೆ. ಬದುಕಿನಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದ ವ್ಯಕ್ತಿ, ಆದರೆ ಅವನಿಗೆ ಬರೀಲಿಕ್ಕೆ ಬರುವುದಿಲ್ಲ, ಅನಕ್ಷರಸ್ಥ. ಇಂಥ ಪರಿಸ್ಥಿತಿ ಎಲ್ಲ ಸೃಷ್ಟಿಯಾಯಿತು ಅಂತಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಕ್ಷಗಾನ ರಂಗಭೂಮಿ ಬಹಳ ಕ್ರಿಯಾಶೀಲವಾದಂತಹ ಒಂದು ಪರಿಸರವನ್ನ ಸೃಷ್ಟಿ ಮಾಡಿದೆ. ಅದರಲ್ಲಿ ಅದ್ಭುತ ಕಲಾವಿದ ಕೆರೆಮನೆ ಶಿವರಾಮ್ ಹೆಗಡೆ ಅಂತ ಒಬ್ಬರಿದ್ರು. ಅವರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ಆದ್ರೆ ಅನಕ್ಷರಸ್ಥರು, ಅವರಿಗೆ ಬರೀಲಿಕ್ಕೆ ಬರುವುದಿಲ್ಲ. ಹೀಗಾಗಿ ತಮ್ಮ ಬದುಕಿನ ಕಥನವನ್ನ ಅವರು ಬೇರೊಬ್ಬರು ಅಂದ್ರೆ doctor G S Bhat Sagara ಅನ್ನುವ ಒಬ್ಬರ ಪ್ರಾಧ್ಯಾಪಕರ ಹತ್ರ ಹೇಳಿ ತಮ್ಮ ಆತ್ಮಕಥನವನ್ನ ಅವರು ಬರೆಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ನೆನಪಿನ ರಂಗಸ್ಥಳ ಅನ್ನುವ ಈ ಆತ್ಮಕಥನ ಪ್ರಕಟ ಆಯಿತು. ಇದು ಕನ್ನಡದ ಮೊಟ್ಟ ಮೊದಲ ಅನ್ಯ ನಿರೂಪಿತ ಆತ್ಮಕಥನ.
ಅವರ ಈ ಕವನ ಸಂಕಲನ ದೊಡ್ಡ ಕವನ ಸಂಕಲನ, ತೊಂಬತ್ತೆರಡು ಕವನಗಳನ್ನು ಹೊಂದತಕ್ಕಂಥದ್ದು. ನಾನೀಗ ಅವ್ರು ಹಾಡಿದ್ದು ಬಿಟ್ಟು ಇವ್ರು ಹೇಳಿದ್ದು ಬಿಟ್ಟು ಹುಡುಕಾಡಿ ಮತ್ತೆ ನಾನು ವಿಮರ್ಶೆ ಮಾಡಬೇಕು ಅಥವಾ ನಾಲ್ಕು ಮಾತುಗಳು ಹೇಳ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳ್ತಾ, ಈ ಕವನ ಅವರು ಸ್ಪರ್ಧೆಗೆ ಬಂದಾಗ ಸಂಡೇ ನಾವು ನಾಳೆ ಮತ್ತ ಅಧಿವೇಶನ ಅಂತಕ್ಕಂಥ ಒಂದು ಶೀರ್ಷಿಕೆ, ಅಧಿವೇಶನ ನಡೀತಕ್ಕಂಥ ಎಲ್ಲ ನೋಡ್ತೀರಿ ನಾಟಕ. ಒಬ್ಬರು ಮೀಸಲಾತಿ ಹೋರಾಡ್ತಾರ, ಒಬ್ಬರು ರೈಲ್ವೆ ಸಲ ಹೋರಾಡ್ತಾರ, ಎಲ್ಲದಕ್ಕೂ ಹೋರಾಡ್ತಾರ. ಮತ್ತೆ ಸಂಜೆ ಆದ್ಮೇಲೆ ಇಬ್ರು ಕೂಡ ಟೇಬಲ್ ಮೇಲೆ ಏನ್ ಮಾಡೋದು ಮಾಡ್ತಾರೆ. ಅದಕ್ಕೆ ಹೆಂಗಂದ್ರ, ಸರ್ಕಾರವೆಂಬುದು ಹರಿಗೋಲು, ಕುಡುಕರು ಹುಟ್ಟು ಹಾಕುತ್ತಿಯರು, ಗಾಳಿ ಬೀಸಿದತ್ತ ಅದರ ಪಯಣ, ಅದು ಮುಳುಗದಿರುವುದೇ ಅಚ್ಚರಿ ಕಾಣ ಮಂಕುತಿಮ್ಮ ಅಂತ. ಎಪ್ಪತ್ತೈದು ವರ್ಷ ಆಯ್ತು, ಇನ್ನೂ ಮುಳುಗಿಸಿಲ್ಲ, ಇನ್ನೂ ನಮ್ಮ ದೇಶವನ್ನು ಮಾರಿಲ್ಲ, ಅಧಿಕೃತವಾಗಿ ಮಾರಿಲ್ಲ, ಸಾಲ ಮಾಡ್ಯಾರ ಆದ್ರೆ ಮಾರಿಲ್ಲ. ಅದಕ್ಕೆ ಅವರಿಗೆ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಹಲವಾರು ಕವನಗಳನ್ನ ಅದ್ರೊಳಗೆ ನನಗೆ ಬಹಳ ಆಸಕ್ತ ಅಂದ್ರೆ ಟಿಕ್ ಮಾಡಿಟ್ಟಿನಿ, ಪರೋಪ ಪರೋಪಕಾರದ ನನ್ನಪ್ಪ ಅಂತಕ್ಕಂಥದ್ದು. ಹೋದ್ಸಲ ಬಂದಾಗ ಅವರ ಕವನ, ಅವರ ಕೃತಿಯನ್ನ ಅಪ್ಪನೂ ನನಗಿಷ್ಟ ಅಂತಕ್ಕಂಥ ಐವತ್ತೈದು ಲೇಖಕರ ದೊಡ್ಡ ಕೃತಿ ಅದು, ಅದನ್ನ ನಾವೇ ಪ್ರಕಟ ಮಾಡಿದ್ವಿ. ಹಿಂಗಾಗಿ ಇವರ ಕವನ ಅವರ ತಂದೆಯ ಬಗ್ಗೆ ಬರೆದಂತ ಒಂದು ಪರೋಪಕಾರದ ನನ್ನಪ್ಪ ಅಂತಕ್ಕಂಥ, ತಂದೆ ಮೇಲೆ ಎಷ್ಟು ಪ್ರೀತಿ ಅದು ಬಹುಶಃ ತಾಯಿ ಮೇಲೆ ಎಲ್ಲರೂ ಬರೀತಾರ, ಆದ್ರೆ the first friend of a daughter is son ಅವ್ರ ಫಾದರ್ ಅಂತ. ತಂದೆಯ ಪ್ರಥಮವಾದ ಅಂದ್ರೆ ಮಗಳಿಗೆ ಮೊದಲನೇ ಗೆಳೆಯ ಅಂದ್ರೆ ತಂದೆ.
ಮೊದಲನೇ ಎಲ್ಲ ಭಾವನೆಗಳ ತಂದೆ ಮೇಲೆ ಇರ್ತಕ್ಕಂಥ ಸತ, ತಂದೆ ಮೇಲೆ ಇರ್ತಕ್ಕಂಥ ಪ್ರೀತಿ, ಅದನ್ನ ಯಾರೂ ದಾಖಲೆ ಮಾಡಿರ್ಲಿಲ್ಲ. ಅವನ ಮೇಲೆ ಬರೀತಾರ, ಅವ್ವ ಪ್ರಶಸ್ತಿ ಕೊಡ್ತಾರ, ಅಪ್ಪ ಪ್ರಶಸ್ತಿ ಯಾರು ಕೊಡೋದೇ ಇಲ್ಲ. ಯಾಕೆ ಕೊಡೋದಿಲ್ಲ? ಹೆಣ್ಣು ಒಂಬತ್ತು ತಿಂಗಳು ಭ್ರೂಣದೊಳಗ ಮಗುವನ್ನಿಟ್ರ ಗಂಡು ತಂದೆ ಆದವ ಆ ತಾನು ಸಾಯುವವರೆಗೆ ಮಗನನ್ನು ತನ್ನ ತಲೆಯೊಳಗೆ ಇಟ್ಕೊಂಡಿರ್ತಾನೆ. ಜವಾಬ್ದಾರಿ ಇರ್ತೈತಿ. ಎಲ್ಲಿ ನಿಚ್ಚಣಿಕೆ ಇರಂಗಿಲ್ಲ ಅಲ್ಲಿ ತನ್ನ ಕೈಯನ್ನು ಇಡ್ತಾನ, ಹತ್ತು ನನ್ನ ಮಗನ ಇದ್ರ ಮೇಲೆ ತಾನು ದಿನನಿತ್ಯವಾಗಿ ಶ್ರಮಿಸಿ ನನ್ನ ಮಗ ದೊಡ್ಡವಾಗಬೇಕು ಅಂತಕ್ಕಂಥದ್ದು ನಮ್ಮ ತಂದೆಯವ್ರು ಮಾಡಿದ್ರು, ನಮ್ಮ ತಂದೆಯವ್ರು ಮಾಡಿದ್ರು ಅಂತ ನಾನು ಇಲ್ಲಿ ನಿಮ್ಮ ಮುಂದೆ ಈ ಕಾರ್ಯಕ್ರಮವನ್ನು ಹೇಳ್ತೀನಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ. ಅದಕ್ಕೆ ಪರೋಪಕಾರದ ನನ್ನಪ್ಪ ಅಂತಕ್ಕಂಥ ಒಂದು ಕವನ, ನನ್ನ ಇಷ್ಟವಾದಂಥ ಕೆಲವೇ ಕವನಗಳನ್ನ ನಾನು ಈ ಸಂದರ್ಭದಾಗ ಹೇಳ್ತೀನಿ. ಅದು ಎಷ್ಟು ಅರ್ಥಪೂರ್ಣ ಅಂದ್ರೆ, ಕಪ್ಪು ಬಣ್ಣದ ದಪ್ಪು ಮೀಸೆಯ ಸರದಾರ ನನ್ನಪ್ಪ. ನೋಡ್ರಿ, ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ ಸರದಾರ ತಂದೆಗೆ ಅವ್ ಹೆಂಗಾರ ಹಾಕಿರ್ಲಿ, ಸರದಾರ ಕಪ್ಪು ಬಣ್ಣದ ದಪ್ಪು ಮೀಸೆಯ ಸರದಾರ ನನ್ನಪ್ಪ, ಆಕಾಶವಲ್ಲ ಆಲದ ಮರವಲ್ಲ ನನ್ನಪ್ಪಲ್ಲಿನ ಕಾಮಧೇನು, ಒಂದಲ್ಲ ಎರಡಲ್ಲ ಅಪ್ಪನ ಅವಾಂತರ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನುತ್ತಾಳೆ ಅವ್ವ. ನೋಡ್ರಿ, ಅವನ್ನ ಹೆಂಗ ಸಣ್ಣಗ ತಿವಿದು ಅಪ್ಪನ ಎತ್ತಿ ಹಿಡಿತಕ್ಕಂಥ ಕಾರ್ಯವನ್ನ ಆ ಶರಣಮ್ಮ ಗೊರೇಬಾಳ್ ಅವರು ಮಾಡ್ಯಾರ ಅಂತಕ್ಕಂಥದ್ದು.
ನಮ್ಮ ಮೇಡಮ್ ಅವ್ರು ಏನೋ ಒಂದು ಕವನ ಸಂಕಲನ ಬರೆದ್ರು. ಆಮೇಲೆ ನಮ್ಮ ಸರ್ ಬಹಳ ಚೆನ್ನಾಗಿ ಮಾತಾಡಿದ್ರು. ಲೈಕ್ ಹೀಗಾಗಿ ಒಟ್ಟಿನಲ್ಲಿ ನಮ್ಮ ಜೀವನ ಸದ್ಯಕ್ಕ ಮತ್ತೊಬ್ಬರಿಗೆ ಬಟ್ ಮಾಡಿ ತೋರ್ಸ್ಲಂಗ್ ನಾವೆಲ್ಲ ನಡ್ಕೋಬೇಕು. ಅದರಲ್ಲಿ ನಮ್ಮ ಮುಖ್ಯ ಉದ್ದೇಶ ಅಂತಂದ್ರ ಸಾಹಿತ್ಯ ಪರಿಷತ್ತಲ್ಲಿ ಪುಸ್ತಕ ಬಿಡುಗಡೆ ಮಾಡೋದು ಸುಮ್ಮನೆ ಜನ ಕೂಡಿಸಿ ಊಟ ಹಾಕೋದಲ್ಲ. ನಮ್ಮ ಜೀವನ ಸದ್ಯಕ್ಕೆ ಹೇಗೆ ನಮ್ಮ ಶರಣಮ್ಮ ಗೊರೇಬಾಳ್ ಮೇಡಮ್ ಒಂದು ಮಾದರಿ ಜೀವನ ಮಾಡಿರಿ, ಆದರ್ಶ ದಂಪತಿಗಳಾದ ಇದೇ ರೀತಿಯಾಗಿ ಇಲ್ಲಿ ಬರ್ತಕ್ಕಂಥ ಎಲ್ಲರೂ ನಮ್ಮ ಆದರ್ಶ ದಂಪತಿಗಳಾಗ್ಬೇಕು, ಆದರ್ಶ ಜೀವನ ಮಾಡ್ಬೇಕು. ಈಗ ಅಂತ ಒಂದು ನಿಟ್ಟಿನೊಳಗ ನಮ್ಮೆಲ್ಲರ ಬದುಕು ಹಸನಾಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮಲ್ಲಿ ಗೊತ್ತಾಗ್ಬೇಕಲ್ಲ. ನಮ್ಮೆಲ್ಲ ಅಮ್ಮ ಬುಧವಾರಕ್ಕೊಮ್ಮೆ ಮಣಿಕಟ್ಟಿಂದ ಬರ್ತಾ ಇತ್ತು. ನನ್ನ ಸೌದತ್ತಿ ಅಜ್ಜ ಮನೆ ನಾ ಎಲ್ಲ ಬರ್ದೆ ನನ್ನ ಬುಕ್ನಾಗೆಲ್ಲ ಬರ್ತಾ ಇತ್ತು. ಬುಕ್ ಕೊಡ್ತೇನೆ ಸರ್, ಬುಕ್ ಕೊಡ್ತೇನೆ. ಈಗ ನಮಗೆಲ್ಲ ಆ ಸಂದರ್ಭದಲ್ಲಿ ನಮಗೆಲ್ಲ ಕಲಿಯುವಂತ ಸಂದರ್ಭದಲ್ಲಿ ಅಜ್ಜ ಮನೆ ಎಲ್ಲ ಕೆಲಸ ಮಾಡ್ಬೇಕಲ್ಲ, ಎಲ್ಲಾನು ಬರ್ದಲ್ಲ. ನಮ್ಮ ಮನೆಯೊಳಗೆಲ್ಲ ಬಟ್ಟೆ ಒಗೆದಾಗ್ಲಿ ಅಥವಾ ನಮ್ಮ ಅಕ್ಕ ಒಬ್ಬಾಕಿಲ್ಲ ಅವೆಲ್ಲ ಬಾಂಡೆ ಬೆಳೆದಿದ್ದು ನಾನು ತೊಳ್ಕೋಬೇಕು. ಈ ರೀತಿಯಾದಂತ ಕೆಲವಷ್ಟು ಕಷ್ಟಗಳನ್ನು ಅಜ್ಜನ ವ್ಯಾಪಾರ ಇತ್ತೆಲ್ಲ ಆ ಒಂದು ಇದರೆಲ್ಲ ಬುಟ್ಟಿ ಇಟ್ಟುಕೊಡ್ಬೇಕು ಬುಧವಾರ ಸಂಜೆ, ಮತ್ತೆ ಸಂಜೆ ಮುಂದೆ ಅವ್ನ ಇಟ್ಕೊಳ್ಬೇಕು. ಈ ರೀತಿಯಾದಂತಹ ಕೆಲವಷ್ಟು ಸದ್ಯಂಗಮ್ಮ ಬುಧವಾರಕ್ಕೊಮ್ಮೆ ಬರ್ತಾ ಇದ್ಲು. ಬಂದ ಕೂಡಲೇ ಆಕೆ ನಾನು ಮಾರ್ಕೆಟ್ ಹೋದ ಕೂಡಲೇ ಎಲ್ಲ ಕಿರಾಣಿ ಸಾಮಾನು ತಗೊಂಡು ಅಲ್ಲೊಂದು ಇಜಂತ್ಕರ್ ಅಂಗಡಿ ಇತ್ತು. ಯಾವಾಗಾದ್ರೂ ವರ್ಷಕ್ಕೆ ಒಮ್ಮೆ ಎರಡ್ ಸಲ ಒಂದು ಹಾಫ್ ಪ್ಯಾಂಟ್ ಖಾಕಿ ಪ್ಯಾಂಟ್ ನೆನಪಿದೆ, ಬಿಳಿ ಶರ್ಟ್ ಕೊಡಿಸ್ತಾ ಇದ್ಲು. ಮತ್ತೆ ಈ ರೀತಿಯಾಗಿ ಅಮ್ಮ ಬರ್ತಾ ನಮ್ಗೆ ಏನಾದ್ರು ಕೊಡ್ತಾ ಅಂತ ಅಂತ ಕೆಲವಷ್ಟು ಘಟನೆಗಳು ಸದ್ಯಕ್ಕೆ ನನ್ನ ಒಂದು ಆತ್ಮಕಥನೆ ಅಥವಾ ಬುತ್ತಿ ಬಿಚ್ಚಿದಾಗ ಕೆಲವಷ್ಟು ವಿಷಯಗಳನ್ನೆಲ್ಲ ಬರೆದಿದ್ದು. ಆ ನಿಟ್ಟಿನಲ್ಲಿ ನನ್ನ ಮಗಳನ್ನು ಬಹಳಷ್ಟು ನಾನು ಎಷ್ಟು ಪ್ರೀತಿ ಮಾಡ್ತೇನೆ ಅಂದ್ರೆ ಮತ್ತೆ ನೋಡ್ಲೈಕ್ ಆಮೇಲೆ ಮುಂದೆ she got ಎಲ್ಲ ಮುಗಿಸಿಲ್ ಸರ್, ಲೈಕ್ ಎಲ್ ಕೆ ಜಿಯಿಂದ ಡಿಸ್ಟಿಂಕ್ಷನ್ ಆದ್ಲು. She got ಇದು ಅಡ್ಮಿಷನ್ ಇನ್ ಬಿ ಯು ಬಿ ಕಾಲೇಜಲ್ಲಿ. ಸ್ಟಾರ್ಟಿಂಗ್ ಬರೀ ಎರಡ್ ಸಾವಿರ ರೂಪಾಯಿ ಎರಡು ಲಕ್ಷ ಪಗಾರ ಇತ್ತು. ಮುಂದೆಲ್ಲ ಆ ಬಂದ್ ಪಗಾರ ಸಹಿತ ಫಸ್ಟ್ ಪಗಾರ ನಾನು ಮಹಿಳಾ ವಿದ್ಯಾಪೀಠಕ್ಕೆ ಕೊಡ್ತಾರಲ್ಲ. ಆಮೇಲೆ ಮುಂದೆ ಈ ಸದ್ಯ ಹಾಕಿದ ಪಗಾರ ನೋಡಿದ್ರೆ ಅರವತ್ತೈದು ಲಕ್ಷ ರೂಪಾಯಿ ಐತಿ ಪರ್ ಇಯರ್ ಸರ್. ಲೈಕ್ ಇಷ್ಟೆಲ್ಲ ನಾ ಹೇಳೋ ಉದ್ದೇಶ ಅಂದ್ರೆ ಈ ಈ ಮಗಳ ಒಂದು ತ್ಯಾಗದಿಂದ ಬಹಳಷ್ಟು ಆಗಿದ್ದೇನೆ. ಇನ್ನೊಂದು ಹೇಳಿ ಮುಗಿಸ್ತೇನೆ. ನಮ್ಮ ನಮ್ಮ ತಾಯಿ ಇರ್ತದೆ, ನಮ್ಮ ಒಂದೆಲ್ಲ ಅಡ್ಮಿಷನ್ ನಮ್ಮೆಲ್ಲ ಅಪಾಯಿಂಟ್ಮೆಂಟ್ ಆಯ್ತು, ಸ್ವಲ್ಪ ಸಾಲ ಆಯ್ತು, ಒಂದ್ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಸಾಲ ಆಗಿತ್ತು. ಅವಾಗ ಈಗೆಲ್ಲ ಸಾಕಷ್ಟು ಕೊಡ್ತಾರಲ್ಲ. ಆ ಸಂದರ್ಭದಲ್ಲಿ ನಾವು ಹಂಚಾಣದಾಗ ಒಬ್ಬರ ಕಡೆ ಸಾಲ ಮಾಡಿದ್ವಿ, ನಾಲ್ಕರ ಬಡ್ಡಿ ಎಲ್ಲ ಅದು ಕೊಡ್ಲಿಕ್ಕೆ ಆಗಿದ್ದಿಲ್ಲ. ಆ ನಮ್ಮ ತಾಯಿ ನೋಡ್ರಲ್ಲ, ನಮ್ಮ ಅಮ್ಮ ಕೊಟ್ಟಿದ್ದು ಮದುವೆ ಆಗ ಆ ಒಂದು ಪಾ ಒಂದು ಇದು ಅಂತದ್ದು ಬಂಗಾರ ಪಟ್ಟಿ ತೋಡ್ಯಾವು, ಆಮೇಲೆ ಒಂದು ಆ, ಸರ, ಆಮೇಲೆ ಪೀರ್ ಅದು ಹತ್ತು ತೊಲಿ ಬಂಗಾರ ಸೌದತ್ತಾಗ ಸೊನ್ನದ, ಅದು ನಮ್ ಕಾಮ್ರೇಡ್ ಅವ್ ಅವ್ರ ಅಂಗಡಿಯಾಗ ಹೋಗಿ ಮೂರ್ ಸಾವಿರ ರೂಪಾಯಿ ಇತ್ತು ನೈಂಟಿ ಒನ್ ಅದು ಮಾರಾಟ ಮಾಡಿ ಆ ಒಂದು ಸಾಲವನ್ನು ಹರ್ಕೊಂಡ್ವಿ. ಆಮೇಲೆ ಮುಂದ್ ಸ್ವಲ್ಪ ಏನೋ ಒಂದು ಸುಧಾರಣೆ ಆಗಿ ನಮ್ಮ ತಾಯಿಗೆ ಮಾಡಿಸ್ಕೊಳಕತ್ರ, ಬ್ಯಾಡಪ್ಪ ನನಗೆ ವಯಸ್ಸಾಗೈತೆ, ಆ ಸುಮಂಗಲ ದೊಡ್ಡ ಮಂತನ ಮಗಳ ಆಕಿ ಆಕಿ ಹಾಕೋಡಿ ಅಂತ ಮನ್ ಇಷ್ಟು ತ್ಯಾಗ ಮಾಡಿದಂತ ತಾಯಿಯನ್ನು ಮರಲಿಕ್ಕೆ ಸಾಧ್ಯವಿಲ್ಲ.